ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ತಂದೆಯವರು ಗಾಳಕ್ಕೆ ಹೋಗಿದ್ರು ಸಮುದ್ರದಲ್ಲಿ. ಸಮುದ್ರದಲ್ಲಿ ಸಿಕ್ಕದ ಮೀನಿದು. ಇಲ್ಲಿ ನೋಡಿ, ಇಷ್ಟು ಮೀನು ಸಿಕ್ಕದೆ ನೋಡಿ. ಸುಮಾರು ವೆರೈಟಿ ವೆರೈಟಿ ಮೀನಿದೆ ನೋಡಿ. ಇದು ಹುಲ್ಕಂತೆ ಮೀನಿದಿಷ್ಟು. ಒಂದು ಮಡ್ಲೆ ಸಿಕ್ಕದೆ ನೋಡಿ. ಹೊಳೆಲೆಲ್ಲ ಮಡ್ಲೆ ಹಿಡಿತಾರೆ, ಸಮುದ್ರದಲ್ಲೂ ಮಡ್ಲೆ ಸಿಕ್ಕದೆ. ಹಾಗೆ ಇದೊಂದು ಇದು ಕಡೇರಿ, ಇದು ಇದು ಕಡೇರಿ ಮೀನಿದು. ಏಳು ಕಡೇರಿ ಇದೆ. ಹಾಗೆ ಒಂದು ಕೊಕ್ಕರ, ಒಂದು ಕೆಂಸ. ಹಾಗೆ ನೋಡಿ, ಏಳು ಕಾಗಳ್ಸಿದೆ, ಏಳು ಏಳು ಕಾಗಳ್ಸಿದೆ. ಇದು ಒಂದು ಸಣ್ಣ ಸಣ್ಣದು, ಇದು ಬರಿಯ ಮೀನು. ಇದೆಲ್ಲ ಸಣ್ಣ ಸಣ್ಣ ಬರಿಯ ಅಂತಾರೆ ಇದಕ್ಕೆ.
ಬರಿ ಬರಿ.
ಸಣ್ಣ ಮೀನು ಸಿಕ್ಕದೆ, ಇಷ್ಟು ಮೀನು ಸಿಕ್ಕದೆ ನೋಡಿ. ಸಮುದ್ರದಲ್ಲಿ ಸಿಕ್ಕದೆ ಇದು.
ಒಂದು ಬಳ್ಚ.
ಅದರಲ್ಲೂ ಒಂದು ಸಣ್ಣ ಬಳಚದೆ ನೋಡಿ, ಒಂದಿದೆ ಇಲ್ಲದೆ. ಇಷ್ಟು ಮೀನು ಗಮ್ಮತ್ತು ಇವತ್ತು ನೋಡಿ. ಒಂದು ಮೀನು ಜೀವದ ನೋಡಿ, ಇಲ್ಲಿ ನೋಡಿ, ಜೀವ ಇದೆ ಮೀನಿಗೆ.
ಜೀವ ಹೋಯ್ತದ.
ಇದು ಕೆಂಸ ನೋಡಿ. ಇಷ್ಟು ಮೀನು ಸಿಕ್ಕದೆ ನೋಡಿ, ಗಾಳಕ್ಕೆ ಸಿಕ್ಕದು. ಇಷ್ಟು ಮೀನು ಗಾಳಕ್ಕೆ ಸಿಕ್ಕದ್ದು ಇದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.